Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಗೌರಿ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಸೊ ಮನೆಯೆಲ್ಲ ಕಸ ಗುಡಿಸಿ, ನೆಲ ಎಲ್ಲ ಒರೆಸಿ, ಆಚೆ ಕಡೆ ಬಾಗಿಲಿಗೆ ನೀರು ಹಾಕಿ, ಮೇಲ್ಗಡೆ ಓನರ್ ಮನೆ ಹೆಲ್ಪರು ಕೂಡ ಬಂದಿದ್ದರು. ಸೊ ಅವ್ರ ಕೈಲಿ ದೊಡ್ಡ ರಂಗೋಲಿ ಹಾಕ್ಸಿದ್ದೆ. ಸೊ ಹಬ್ಬದ ಟೈಮಲ್ಲಿ ದೊಡ್ಡ ರಂಗೋಲಿ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಸೊ ಒಡವೆ ಎಲ್ಲ ರೆಡಿ ಮಾಡಿದ್ದೆ ರಾತ್ರಿಯೇ. ಸೊ ಇವಾಗ ಕಲಶ ಪ್ರತಿಷ್ಠಾಪನೆಗೆ ಕಳಶದೊಳಗಡೆ 1 ರುಪಿ ಕಾಯಿನ್ ಹಾಕಿ, ಹಾಲನ್ನ ಹಾಕಿ, ವೀಳ್ಯದೆಲೆ ಎಲ್ಲ ಇಟ್ಟು, ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ನಲ್ಲ, ಸೊ ಅದನ್ನು ಇಡ್ತಾ ಇದ್ದೀವಿ. ಕೆಲವರು ಕಳಶದ ನೀರಿಗೆ ದುಡ್ಡು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕ್ತಾರೆ. ಬಟ್ ನಮ್ಮ ಮನೇಲಿ ಬರೀ ಹಾಲು ಹಾಕಿ ಕಳಶನ ಪ್ರತಿಷ್ಠಾಪನೆನ ಮಾಡ್ತೀವಿ. ಸೊ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರೇ ಈ ಥರದ್ದು ತರಿಸಿದ್ದೆ, ಆರ್ಚ್ ಟೈಪು. ಸೊ ಆ ಆರ್ಚ್ ನಮ್ಮ ಹತ್ರನೇ ಇರುತ್ತೆ. ಸೊ ಅದಕ್ಕೆ ನಾನು ಫ್ಲವರ್ ಡೆಕೋರೇಷನ್ ಮಾಡ್ತಾರಲ್ಲ, ಸೊ ಅವ್ರ ಕೈಲಿ ಎಲ್ಲ ಫ್ಲವರ್ ಅರೇಂಜ್ಮೆಂಟ್ನ ಮಾಡಿಸಿದ್ದೆ. ಸೊ ಲಾಸ್ಟ್ ಟೈಮ್ ಬೇರೆ ಹೂವಲ್ಲಿ ಮಾಡಿಸಿದ್ದೆ. ಈ ಸತಿ ರೆಡ್ಡು ಮತ್ತು ವೈಟಲ್ಲಿ ಮಾಡಿಸಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ದೇವರಿಗೆ 16 ಎಳೆದು ಗೆಜ್ಜೆ ಬತ್ತಿ ತಂದಿದ್ದೆ. ಸೊ ಅದನ್ನೆಲ್ಲ ಹಾಕ್ತಾ ಇದ್ದೆ. ಮತ್ತು ದೇವರಿಗೆ ಅರ್ಶಿನದ ಕೊಂಬಲ್ಲಿ ಅರ್ಶಿನದ ದಾರ ಎಲ್ಲ ಕಟ್ಟಿದ್ದೆ. ಸೊ ಅದನ್ನು ಸತ ಇಡ್ತಾ ಇದ್ದೆ, ಹಾಕ್ತಾ ಇದ್ದೆ. ಮುಖವಾಡ ಸತ ಹಾಕ್ತಾ ಇದ್ದೆ ಗೌರಿದು. ಸೊ ಎಲ್ಲ ಹಾಕಿದ್ದೆ. ನಮ್ಮ ಅತ್ತೆನೂ ಆಗ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು, ಪಲ್ಯ, ಕೋಸಂಬರಿ ಅದನ್ನೆಲ್ಲನೂ. ಸೊ ಮಕ್ಕಳಿಗೆ ಗೌರಿ ಹಬ್ಬದ ದಿನಾನೂ ಸ್ಕೂಲ್ ಇತ್ತು. ಸೊ ಅವ್ರಿಗೆ ರೆಡಿ ಮಾಡಿ, ಇದು ಅವ್ರದ್ದು ಹೊಸ ಡ್ರೆಸ್ಸು, ಆನ್ಲೈನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಪುಟ್ಟ ಗೌರಿಯರಲ್ವ, ಸೊ ಅವರಿಗೆ ಬೈತಲೆ ಬಟ್ಟು ಎಲ್ಲ ಹಾಕಿ ಅವ್ರನ್ನ ರೆಡಿ ಮಾಡಿದ್ದೆ. ಅವ್ರಿಗೆ ತುಂಬಾ ಇಷ್ಟ. ಅವ್ರ ಅಜ್ಜಿ ಊರಿಂದ ಬರ್ಬೇಕಾದ್ರೆ ಬಳೆ ಎಲ್ಲ ತಂದಿದ್ದರು. ನಮ್ಮಮ್ಮನೂ ಬಳೆ ಕೊಡಿಸಿದ್ರು, ಈ ಅಜ್ಜಿನೂ ಬಳೆ ತಂದಿದ್ರು. ಸೊ ಎರಡು ಬಳೆನೂ ಹಾಕಿದ್ದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಹಾಯ್, ಹ್ಯಾಪಿ ಗೌರಿ ಗಣೇಶ ಅನ್ನಿ. ಗೌರಿ ಗಣೇಶ. ನಾವು ರೆಡಿ, ನಮ್ಮನೆ ಪುಟ್ಟ ಗೌರಿಯರು. ಬೇಬಿ. ಹಾಂ, ಈ ಕಡೆ ತಿರ್ಗು. ಹೇಳು ಇನ್ನೊಂದ್ಸತಿ, ಹ್ಯಾಪಿ ಗೌರಿ ಗಣೇಶ. ಹಾಂ ಹಾಂ, ಬಾ, ನಡ್ಕೊಂಬನ್ನಿ. ಎಸ್.
ಮಡ್ಲು ತುಂಬಕ್ಕೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ಬಾಳೆಹಣ್ಣು, ಚಿಗಣಿ, ತಂಬಿಟ್ಟು, ಫಲಾಹಾರ ಅಂತ ಕಡಲೆಕಾಳು ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಒಂದು ನನಗೆ, ನಮ್ಮ ಅತ್ತೆಗೆ ಮತ್ತು ಗೌರಿಗೆ ಅಂತ. ಸೊ ನಾವು ಸತ ರೆಡಿಯಾಗಿ ಈಗ ಪೂಜೆನ ಮಾಡ್ತಾ ಇದ್ದೆ.
ಪೂಜೆ ಮಾಡಿದಾರ ಅಲ್ಲಿ?
ಶಂಭು ಶಂಕರ ಗೌರಿಯ, ಶಂಭು ಶಂಕರ ಗೌರಿಯ ಪರಮೇಶ ಪಟ್ಟ ದರಸಿಯ, ಪರಮೇಶ ಪಟ್ಟ ದರಸಿಯ.
ಆಗಲೇ ನಾನು ಅಲ್ಲಿ ಬಂದೆ. ನಾನು ಆವಾಗಲೇ ಬಂದಿಲ್ಲ. ನೀನು ಮಂಗಿದ್ದ.
10 ಮೊಳದ ಪಚ್ಚ ಸೀರೆ ಮತ್ತೆ ಧರಸಿರಿ ಗೌರಿಗೆ, ಮತ್ತೆ ಧರಸಿರಿ ಗೌರಿಗೆ ಪರಮೇಶ ಪಟ್ಟ ದರಸಿಗೆ.
ಅಲ್ಲಿ ಹೋಗಿ ಮೇಡಮ್ ಅವ್ರು ಪೂಜೆ ಮಾಡ್ತಾರೆ. ಎಲ್ಲ ಮುಗಿದು ಏನು ಮಾಡ್ತಾರೆ?
ಪೂಜೆ ಮಾಡೋಣ ಬೇಗ ಬನ್ನಿರಿ ಶಂಭು ಶಂಕರ ಗೌರಿಯ.
ಹಾಲು ಕೊಡ್ತಾರೆ. ಇನ್ನೂ ಬರ್ತಾರೆ. ಈಗ ಪಾಪ ಮಂಗಿರೋದಿಬ್ಬರುವೆ ಪ್ರಾರ್ಥನೆ ನಿಂತ್ಕೊಳ್ತಾರೆ ಅಂತ ಹೇಳ್ಬೋದು.
ಮುತ್ತು ಕೆತ್ತಿಸಿದ ಮುಕುಟ ಧರಸಿರಿ ಸತ್ಯ ಒಳ್ಳೆ ಗೌರಿಗೆ, ಸತ್ಯ ಒಳ್ಳೆ ಗೌರಿಗೆ ಪರಮೇಶ ಪಟ್ಟ ದರಸಿಗೆ.
ಏನು ನೀವು
ಪೂಜೆ ಮಾಡೋಣ ಬೇಗ ಬನ್ನಿರಿ ಶಂಭು ಶಂಕರ ಗೌರಿಯ, ಶಂಭು ಶಂಕರ ಗೌರಿಯ ಪರಮೇಶ ಪಟ್ಟ ದರಸಿಯ. ನೆರವಿ ವರಣ ಜಡೆಯ ಬಂಗಾರ ಮತ್ತೆ ಧರಸಿರಿ ಗೌರಿಗೆ, ಮತ್ತೆ ಧರಸಿರಿ ಗೌರಿಗೆ ಪರಮೇಶ ಪಟ್ಟ ದರಸಿಗೆ.
ಬರ ನೀನು ಹೇಳು.
ಪೂಜೆ ಮಾಡೋಣ ಬೇಗ ಬನ್ನಿರಿ ಶಂಭು ಶಂಕರ ಗೌರಿಯ ದರಸಿಯ ಪರಮೇಶ ಪಟ್ಟ ದರಸಿಗೆ.
ಇಲ್ಲಿ ಬನ್ನಿ. ಸುಮ್ಮನೆ ಜಿಗ್ಗಿಗೆ ಪೂಜೆ ಮಾಡೋದು ಹೇಳ್ತಾರೆ.
ಸಿರಿ.
ಎಂಥ ಪ್ರಸಾದವ ದಯಮಾಡೆ ದೇವಿ ಎಂಥ ಪ್ರಸಾದವ ನಿಂತು ಕರಗಳು.
ಪ್ರಸಾದ.
ಅನ್ಯ ಮಾರ್ಗವ ಬಿಟ್ಟು ನಿನ್ನಲ್ಲಿ ಮನಸ್ಸಿಟ್ಟು, ಅನ್ಯ ಮಾರ್ಗವ ಬಿಟ್ಟು ನಿನ್ನಲ್ಲಿ ಮನಸ್ಸಿಟ್ಟು ಸನ್ಮಾರ್ಗದಿಂದಲೇ ಪಾರಿಜಾತದ ಹೂವ. ಉಟ್ಟು ಪೀತಾಂಬರ ಕೊಟ್ಟು ರತ್ನದ ಕುಬುಷ ಕಟಣಿ ಮಣಿಗಳ ಕೊಟ್ಟು ರಕ್ಷಿಸುತ್ತಾಯೇ ದಯಮಾಡೆ ದೇವಿ ಇಂಥ ಪ್ರಸಾದವ, ದಯಮಾಡೆ ದೇವಿ ಇಂಥ ಪ್ರಸಾದವ. ಮಧುರ ಮಲ್ಲಿಗೆ ಜಾಜಿ ಸಲಗಿ ಶವಂತಿಗೆ ನೆರೆದ ಬಾಳಿನ ಸೌಖ್ಯ ಬಿರುಗಾಳಿಯಲ್ಲಿ ಬಿಟಕದ ಹಾಗೆ ಕಾಪಾಡು ತಾಯೇ, ಕಾಪಾಡು ತಾಯೇ ನಿನ್ನ ಮಕ್ಕಳು ತೋರುವ ದಾರಿಯಲ್ಲಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಮ್ಮ. ಹೇಳಮ್ಮ.
ಸೊ ಗೌರಿ ಎಳೆ ಮಾಡಿದ್ದೆ 16 ಎಳೆದು. ಅದಕ್ಕೆ ಅರಿಶಿನ ಹಚ್ಚಿ ಸೇವಂತಿಗೆ ಎಲ್ಲ ಹಾಕಿದ್ದೆ. ಸೊ ಅದನ್ನು ಸತ ಎಲ್ಲ ಪೂಜೆ ಮಾಡಿ ಇವಾಗ ನಮ್ಮ ಅತ್ತೆ ನನಗೆ ಕಟ್ತಾ ಇದ್ದಾರೆ. ನಮ್ಮ ಅತ್ತೆಗೆ ನಮ್ಮ ಮಾವ ಕಟ್ಟಿದ್ರು.
ದರಸಿಯ ಪರಮೇಶ ಪಟ್ಟ ದರಸಿಯ ಮುತ್ತು ಕೆತ್ತಿಸಿದ ಮುಕುರ ಧರಸಿರಿ ಸತ್ಯ ಒಳ್ಳೆ ಗೌರಿಗೆ, ಸತ್ಯ ಒಳ್ಳೆ ಗೌರಿಗೆ ಪರಮೇಶ ಪಟ್ಟ ದರಸಿಗೆ. ನೆಡವಿ ವರಣ ಜಡೆಯ ಬಂಗಾರ ಮತ್ತೆ ಧರಸಿರಿ ಗೌರಿಗೆ, ಮತ್ತೆ ಧರಸಿರಿ ಗೌರಿಗೆ ಪರಮೇಶ ಪಟ್ಟ ದರಸಿಗೆ. ಪೂಜೆ ಮಾಡೋಣ ಬೇಗ ಬನ್ನಿರಿ ಶಂಭು ಶಂಕರ ಗೌರಿಯ, ಶಂಭು ಶಂಕರ ಗೌರಿಯ, ಪರಮೇಶ ಪಟ್ಟ ದರಸಿಯ.
ಚೆನ್ನಾಗಿ.
ಮನೆಯು ಬೆಳಗಲಿ, ಮನವು ಬೆಳಗಲಿ, ನೆಮ್ಮದಿ ನೀಡಲಿ ನಮ್ಮ ಬಾಳಿಗೆ. ಬಾಳಿನ ಸೌಖ್ಯ ಬಿರುಗಾಳಿಯಲ್ಲಿ ತಿಲಕದ ಹಾಗೆ ಕಾಪಾಡು ತಾಯೇ, ಕಾಪಾಡು ತಾಯೇ, ಕಾಪಾಡು ತಾಯೇ.
ಆರತಿ ಆದಮೇಲೆ ನಮ್ಮತ್ತೆ ತುಪ್ಪದ ಬತ್ತಿನ ಹಚ್ಚಿದ್ರು. ನಾವು ಈ ಮಂಗಳಗೌರಿ ಪೂಜೆ ಮಾಡ್ಬೇಕಾದ್ರೆ ಕಥೆನ ಓದ್ತೀವಿ. ಆವಾಗಲೂ ಅಷ್ಟೇ ತುಪ್ಪದ ಬತ್ತಿ ಹಚ್ಚಿ ಅದ್ರ ಮೇಲ್ಗಡೆ ಒಂದು ಸ್ಪೂನ್ನ ಇಟ್ಕೊಂಡು ಕಥೆನ ಓದ್ತಾ ಇದ್ದರೆ ಸೊ ಸ್ಪೂನು ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ಅದು ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು. ಕಣ್ಣಿಗೆ ಹಚ್ಕೊಳ್ಳೋದಾಗಲಿ, ಕಣ್ಣಿಗೆ ಕಾಡಿಗೆ ಥರ ಅದು. ಸೊ ಕಣ್ಣಿಗೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಅದನ್ನು ನಮ್ಮತ್ತೆ ಮಾಡ್ತಾಯಿದ್ರು.
ನೋಡು, ಕನ್ನಡಿ ನೋಡ್ಕೊಳ್ಳಿ ಚೆನ್ನಾಗಿ. ಹಂಗೆ ಸೈಡಿಗೆ ಬೇಡ, ಇಲ್ಲಿ. ಹ್ಞೂ ಹ್ಞೂ ಹ್ಞೂ.
ಅಕ್ಕಿ ಒಂದ್ಸತಿ ನೀನು ಫಸ್ಟ್, ನಾನೊಂದು ಹಾಕಿ. ಏನು ಹೇಳ್ರಿ? ಇರ್ತದೆ ಇರು. ಹ್ಞೂ, ಹಾಕು.
ನೋಡಲ್ಲಿ ಏನು ಮಾಡ್ತಾರೆ ನೋಡು.
ಇಟ್ಟು ಇಟ್ಕೊ.
ಇಲ್ಲ, ನೋಡಲ್ಲಿ ನೋಡಲ್ಲಿ ಏನೋ ಮಾಡ್ತಾರೆ ನೋಡು ಕಣ್ಣಿಗೆ. ಸಿರಿ, ಸಿರಿ,
ಹಿಂಗ.
ನೋಡಲ್ಲಿ ಏನು ಮಾಡ್ತಾರೆ ನೋಡು.
ಹಿಂಗ. ಹ್ಞೂ, ಹಿಂಗೆ ಈ ಕಡೆ.
ನೋಡಿ. ತಗೋ ಮಾಮಿಗ. ಒಂದು ನಿಮಿಷ ಹಾಕ್ಬೇಡ ತಡಿ, ನಾನು ಹೇಳ್ಬೇಕಾದ್ರೆ ಹಾಕು. ಹ್ಞೂ, ಹಾಕು ಹಾಕು. ಸೂಪರ್. ಹಾಂ, ಕಟ್ತೀನಿ. ಕಟ್ತೀನಿ. Wait wait wait.
ದೇವರಿಗೆ ಬಾಗಿಣನ ಮುಟ್ಟಿಸಿ ಮಕ್ಕಳಿಗೆ ನಮಗೆ ಗೌರಿ ಎಳೆನ ಕಟ್ಕೊಂಡ್ವಿ.
ಹ್ಞೂ, ನೀನು ಚೆನ್ನಾಗಿ ಸೈಡ್.
ಮೇಡಮ್ ಅವ್ರಿಗೆ thanks.
ಅಲ್ಲಿ ಎಲ್ಲಿ ಹಾಕಿಲ್ಲ.
ಹಾಂ.
ಅಕ್ಷತೆ ಇಟ್ಕೊಂಡು
ಹ್ಞೂ, ಇಟ್ಟಿದ್ದೀನಿ.
ಕರೆ ಕರೆ.
ಕಾಡಿಗೆ ಅದು ಹೆಂಗೆ ಇಟ್ಟರೆ ನಡೀತೆ, ಯಾಕೆ ಚುಮ್ಮು ಕುಂಕುಮ ಸೈಡಿಗೆ ಬಂತ.
ಇದು ಬಂತು. ಕುಚ್ಚು. ಹಾಂ, ಇವಳಿಗೂ ಇಡ್ರಿ. ಇಡ, ಇಳಿಸ್ಕೊ.
ನೀನು ಇಷ್ಟಕ್ಕೆ ಬಂದ ಮಗ.
ಹ್ಞೂ, ಆಯ್ತಾ?
ಅಲ್ಲೇನೋ ಮಾಡ್ಕೊಂಡು ಬಳಿಯಕ್ಕೆ ಹೋಯ್ದಾಳೆ, ರೂಮಿಗೆ ಹೋಯ್ದಾಳೆ ಯಾಕೋ.
ಏನು ಬರೆಯಕ್ಕೆ ಹೋಯ್ದಾಳೆ?
ಕನಕತ್ತಲ್ಲ ಅಂತ.
ಏ ಸಿರಿ, ಬಾಯ್ಲಿ, ಅಜ್ಜಿ ಕುಂಕುಮ ಇಡ್ತೈತೆ.
ಬಾರಿ ಸಿರಿ, ಕುಂಕುಮ ಇಡಿಸ್ಕೆ ಬರೀ ನೋಡು, ನಿಧಿ ಇಡಿಸ್ಕೊಂಡ್ಲು.
ಬಾ ಚಿನಿ.
ಎಲ್ಲಿದ್ದಾಳೆ ನಿನ್ನ?
ಎಲ್ಲ ಬಾರವ.
ಈ ಕಡೆ ಅಲ್ಲೋ.
ಬಾ ಬಾ, ಇಲ್ಲಿ ಬಾ, ಅಜ್ಜಿ ಕುಂಕುಮ ಇಡುತ್ತೆ, ಬಾ.
ನೀನು ಕೂತ್ಕೊ, ಕೂತ್ಕೊಳ್ರಿ ಮೂರು ಜನ ಅಲ್ಲೇ ಕೂತ್ಕೊ.
ಕೆನ್ನೆಗೆ ಹಚ್ಕೊಂಡಿ ಸುತ್ತ.
ಚಾಕ ತಗೊಂಡ
ಅಜ್ಜಿ.
ಕೂತ್ಕೊ, ಅಲ್ಲೇ ಕೂತ್ಕೊ.
ಬಾರವ ಈ ಕಡೆಗೆ. ಸಿರಿಗೆ ಆಗಿರ್ತೇನೆ.
ಆ.
ನಿಂತ್ಕೊಂಡು ಲಕ್ಕಿ ಕಾಳು.
ಹ್ಮ್.
ಕುಂಕುಮ.
ಆ, ಓಕೆ.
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 ಓಹೋ.
ಓಕೆ.
ಅಲ್ಲೋಡ್ರಿ, ಓಕೆ ಹೇಳೋದ.
ಓಕೆ, ಹಾಂ.
ಹಾಂ.
ಚೆನ್ನಾಗಿ ಚೆನ್ನಾಗಿ. ಇಲ್ಲ ಮಗ.
ನಮ್ಗೆ ಎಡೆ ಮಾಡೋಣ, ಇನ್ನೇ ಮಾಡೋಣ ಎಲ್ಲ.
ಇಲ್ಲಿದ್ದು ಹೋಗ್ತಿದ್ದು.
ಹೌದಾ?
ಇಲ್ಲಿದೆ ಕಿತ್ತ.
ಇನ್ನೊಂದ ಗೌರಿಗೆ ಮಡ್ದಿಗೆ ಅಂತಲ್ಲ.
ಇಲ್ಲಿ ಇಲ್ಲಿ.
ನಡಿ.
ಆಯ್ತು.
ನಾವು ಅಮ್ಮ ಇಡ್ಸೋ.
ಹಿಂಗಿಲು ಬತ್ತಾಸಿ ನೀನು.
ಆಯ್ತಾ?
ಹ್ಞೂ, ಆಯ್ತು.
ನಿಮಗೆ ಕೊಡ್ಲಾ?
ಹ್ಞೂ, ತಡಿ, ಬಾಗಲನ್ನು ಕೊಡ್ತೀನಿ ಅದ್ರಾಗ ಅಲ್ವಾ?
ಹ್ಞೂ, ಕೊಡು.
ಯಾವ ಬ್ಲೌಸ್ ಪೀಸ್ ಆ ಕಡೆ ಇಟ್ಟಿದಿ?
ಯಾವ್ದು ನಂದು? ಆಯ್ತು.
ಅರಬ ಇಲ್ಲಿ ಚಲೋ ಐತೆ ಇಲ್ಲಿ.
ನಿಂದು ಎಲ್ಲ ಇದು.
ಇಲ್ಲ.
ಚಿರಿ ಚಿರಿ ಬಲಿತು, ಚಿರಿ ಇದು ಬಲಿತು ಚಿರಿ.
ನೀನು ಅಲ್ಲಿ ಬರ್ದೀಯ?
ಚಿರಿ ನಾನು ಇಲ್ಲಿ ಬರ್ತೆ.
ಬರ್ದಾನೆ.
ಬಾಗ್ಲ ತಗೋ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಬಾಗ್ಲ ತಗೋ. ಬಾಗ್ಲ ತಗೋ. ಇದು ಸರಿ ಮಾಡಿ, ವಾಪಸ್ ಸರಿ ಮಾಡ್ಕೊ. ಆಯ್ತಾ?
ಹಾಂ.
ಹ್ಞೂ, ಬಾಗ್ಲ ತಗೊಂಡು ಊಟ ಮಾಡಿ ಹೋಗ್ಬೇಕು. ಊಟ ಮಾಡಿ ಬಾಗ್ಲ ತಗೋ.
ಗಣಿ ಹಿಂದೆ ಕೂತ ನೀನು ಕೂತ್ಕೊ, ಹಿಂದೆ ಕೂತ್ಕೊ. ಹಿಂಗಲ್ಲ ಕಣಮ್ಮ, ಹಿಂದಕ್ಕೆ ಹಿಂದೆ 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 ಹಿಂಗೆ ಬರಿಕೊಂಡು.
ಅಕ್ಷತೆ ಇರಬೇಕು ಮನೆಯಲ್ಲಿ.
ಹಾಂ, ಇಟ್ಟೆ.
ಈ ಕಡೆ ಬಾ, ಈ ಕಡೆ ಬಾ ಸಾಕು.
ಇಲ್ಲಿ.
ಇಟ್ಕೊಂಡೆ.
ಇಟ್ಟಿದ್ದೆ.
ಅಳಬೇಕು ಅಳಪ್ಪ.
ಚೆನ್ನಾಗಿ.
ಅಮ್ಮಯ್ಯ ಬೇಕು, ಅಮ್ಮಯ್ಯ.
ತುದಿ ನಿಮ್ಮ
ಜಿಗ್ ಜಿಗ್ ಸಾಕು, ಆಮೇಲೆ ನೋಡ್ರಿ ನೋಡ್ರಿ ಅಂತ ಹೇಗೆ ಮಾಡ್ತಾರೆ ಪೂಜೆ ನೀವು ಮಾಡ್ರು ಅಂತ.
ಇದು ಬಾಗಿಲ ಹೆಂಗ್ ಕೊಡ್ಬೇಕು? ಹಿಂಗೆ ತಗೊಳ್ಳ?
ಕೈಗೆಲ್ಲ ಇಲ್ಲ ಕಣಕ್ಕ, ಮುಟ್ಕೆ ಅಲ್ಲ, ಕುಂಕುಮ ಎಲ್ಲ ಹೋಗುತ್ತೆ, ಬಣ್ಣ ಎಲ್ಲ ಹೋಗುತ್ತೆ.
ನೋಡಿ ಹಿಂಗ ಹಿಂಗೆ ತಗೊಂಬಲ್ಲ.
ತೋರಿಸ್ತೀನಿ ತಗೋ.
ಇಲ್ಲ ಕಣೆ,
ಯಾವ್ದು
ನಾನು ನೋಡ್ದೆ ಎಲ್ಲಿ ಚಳಿ ಮುಟ್ಕೆ.
ಇದನ್ನು ಹಿಂಗೆ ನನ್ನ ಕಡೆ ತಿರುಗಿಸು.
ಅಕ್ಷತೆ ಕಾಳು ಹಾಕಿ ನಂಬಿಕೆ ಅಜ್ಜಿ.
ಮುತ್ತೈದೆ ಮುತ್ತೈದೆ
ಮತ್ತೆ ಸುಮ್ಮನೆ ಮುಖ್ಯ ಹಂಗೆ ಅಲ್ಲ ಮಾಡ್ಕೊಂಡ್ರೆ ಹೋಗ್ಬಿಡೋದು.
ಆಮೇಲೆ ತಾತ ಮಾಡು, ತಾತ ತಾತಂಗೆ ತಾಟ ಮಾಡು.
ಬಾಯ್ ಬಾಯ್.
ಅಯ್ಯೋ ಅಯ್ಯೋ ಅಯ್ಯೋ.
ಸೊ ನಾನು ನಮ್ಮತ್ತೆ ಇಬ್ಬರೂ ಸತ ಮಡ್ಲನ್ನ ತುಂಬಿದ್ವಿ. ಸೊ ಗೌರಿ ಹಬ್ಬ ಅಂದಮೇಲೆ ಬಾಗಣ ಅದೇ ತುಂಬಾ ಮುಖ್ಯವಾದದ್ದು ಗೌರಿ ಹಬ್ಬದ ದಿನ. ಸೊ ನಾನು ನಮ್ಮ ಅತ್ತೆಗೆ ಕೊಟ್ಟೆ ಬಾಗಣ, ನಮ್ಮತ್ತೆ ನನಗೆ ಕೊಟ್ಟರು ಬಾಗಣನ. ಸೊ ಮಕ್ಕಳಿಗೆ ಸ್ಕೂಲಿತ್ತು, ಸೊ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಟೈಮ್ ಆಗೋಗಿತ್ತು. ಮತ್ತೆ ಮನೆಗೆ ಬಂದು ಮಂಗಳಾರತಿನ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ಮನೆ ಕಡೆ ಗೌರಿ ಹಬ್ಬದ ದಿನ ಗಂಗೆಗೂ ಸತ ಪೂಜೆನ ಮಾಡ್ತಾರೆ. ಗಂಗೆಗೂ ಕಳಶನ ಇಡ್ತಾರೆ. ಬರೀ ಗೌರಿನ ಇಡಬಾರ್ದು ಅಂತ ಗಂಗೆ ಗೌರಿ ಅಂತ ಅಂದ್ಬಿಟ್ಟು. ಅಮ್ಮನ ಮನೆ ಕಡೆ ಬರೀ ಗೌರಿಗೆ ಮಾತ್ರ ಕಳಶನ ಕೂರಿಸ್ತಾರೆ. ಗೌರಿ ಹಬ್ಬದ ದಿನ ಬಾಗಿಣ, ಮರದ ಬಾಗಿಣ ಕೊಟ್ಟರೆ ತುಂಬಾ ಶ್ರೇಷ್ಠವಾದದ್ದು. ನಮ್ಮತ್ತೆ ಪ್ರತಿ ವರ್ಷವೂ ಮರದ ಬಾಗಿಣದಲ್ಲೇ ದೇವರಿಗೆ ಬಾಗಿಣನ ಕೊಡೋದು. ಕೆಲವರು ಸ್ಟೀಲ್ ಪ್ಲೇಟಲ್ಲಿ ಮತ್ತು ಅದಕ್ಕೆಲ್ಲ ತುಂಬಿಟ್ಟು ಹಣ್ಣು ಮತ್ತು ತರಕಾರಿ ಬೇಳೆಗಳು ಅದನ್ನೆಲ್ಲ ತುಂಬಿಟ್ಟು ಗಿಫ್ಟ್ ಕವರಲ್ಲಿ ರ್ಯಾಪ್ ಮಾಡಿ ಕೊಡ್ತಾರೆ. ಬಟ್ ನಮ್ಮತ್ತೆ ಇದೇ ಥರನೇ ಮಾಡೋದು. ನಾನು ಮದುವೆ ಆದಾಗಿಂದ ಇದೇ ರೀತಿಯೇ ಗೌರಿಗೆ ಬಾಗಿಣನ ಕೊಡೋದು. ಸೊ ಪೂಜೆ ಎಲ್ಲ ಆದಮೇಲೆ ನಮ್ಮತ್ತೆ ಒಬ್ಬಟ್ಟನ್ನ ತಟ್ತಾಯಿದ್ರು. ಸೊ ಅದರ ಜೊತೆಗೆ ಬೀನ್ಸ್ ಪಲ್ಯ, ಕೋಸಂಬರಿ ಮತ್ತು ಒಬ್ಬಟ್ಟಿನ ಸಾರು ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ ಒಬ್ಬಟ್ಟಿನ ಸಾರು. ನನ್ನ ಹಸ್ಬೆಂಡು ಗೌರಿ ಹಬ್ಬದ ದಿನ ಇತ್ತಿಲ್ಲ, ಅವ್ರು ಡೆಲ್ಲಿಗೆ ಹೋಗಿದ್ದರು. ಸೊ ರಾತ್ರಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಈ ಸತಿ ನಾನೊಬ್ಬಳೇ ಗೌರಿ ಹಬ್ಬನ ಮಾಡಬೇಕಿತ್ತು.
ಸೊ ಪೂಜೆ ಎಲ್ಲ ಮುಗೀತು. ಈಗ ಬಿಸಿ ಒಬ್ಬಟ್ಟನ್ನ ಹಾಕ್ಕೊಂಡು ತಿಂತಾ ಇದ್ದೀನಿ.
ಬೆಲ್ಲ ಕೋಸಂಬರಿ ಎಲ್ಲ ಹಾಕಿರೋ ಸ್ವಲ್ಪ.
ಹಾಂ, ಹಾಕೊಂಡೆ ಹಾಕೊಂಡೆ. ನೋಡಿ, ನಮ್ಮ ಮತ್ತೆ ಪಲ್ಯ ಕೋಸಂಬರಿ ಎಲ್ಲ ಹಾಕೋ ಅಂತ ಹೇಳ್ತಾ ಇದ್ದಾರೆ. <laughs>
ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಊಟ ಮಾಡಿಸಿ ಅಮ್ಮನ ಮನೆಗೆ ಹೋಗಿದ್ದೆ ಗೌರಿ ಹಬ್ಬದ ದಿನ. ಸೊ ಅಮ್ಮನೂ ಸತ ಕಳಶ ಪ್ರತಿಷ್ಠಾಪನೆನ ಮಾಡ್ತಾರೆ. ಸೊ ನನಗೆ, ನಮ್ಮ ಅಕ್ಕಂಗೆ ನಮ್ಮಮ್ಮ ಅರ್ಶಿನ ಕುಂಕುಮಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ಥರದ ಹಣ್ಣು, ಬಳೆ, ತೆಂಗಿನಕಾಯಿ ಎಲ್ಲ ಮೊದಲೇ ದುಡ್ಡು ಕೊಟ್ಬಿಟ್ಟಿದ್ರು, ಸೀರೆ ಎಲ್ಲ ತಗೊಳ್ಳಿ ಅಂತ. ಸೊ ಗೌರಿ ಹಬ್ಬದ ದಿನ ಕರೆದಿದ್ರು. ಸೊ ಅರ್ಶಿನ ಕುಂಕುಮ ತಗೊಳ್ಳೋದು ತವ್ರ ಮನೆಯಿಂದ ಏನೋ ಒಂಥರ ಖುಷಿ. ಗೌರಿ ಹಬ್ಬ ಅಂದರೆ ತವ್ರ ಮನೆಯಿಂದ ಬಾಗಿಣ. ಸೊ ಅದು ಎಲ್ಲ ಹೆಣ್ಮಕ್ಳಿಗೂ ಖುಷಿ, ಅಮ್ಮನ ಮನೆಯಿಂದ ಅರ್ಶಿನ ಕುಂಕುಮ ತಗೊಳ್ಳೋದು. ಸೊ ಮೊದಲೆಲ್ಲ ನಮ್ಮ ತಾತ ಮನೆಗೆ ಬಂದು ಎಲ್ಲ ಕೊಟ್ಟು ಹೋಗೋರು. ನಾಳೆ ನನಗೂ ನನ್ನ ಮಕ್ಕಳು ಮದುವೆ ಮಾಡಿ ಕಳ್ಸಾದ್ಮೇಲೆ ಅವ್ರಿಗೂ ಸತ ನಾನು ಬಾಗಣ ಎಲ್ಲ ಕೊಡೋದು ಏನೋ ಒಂಥರ ಖುಷಿ. ಈಗ ನಾವು ತಗೊತಾ ಇರೋದು ಅದು ಖುಷಿನೇ.
ಸೊ ಫ್ರೆಂಡ್ಸ್, ಮಮ್ಮಿ ಮನೆಯಿಂದ ಅರ್ಶಿನ ಕುಂಕುಮನ ಇಸ್ಕೊಂಡು ಈಗ ಬಂದೆ. ಸೊ ನನ್ನ ಫ್ರೆಂಡ್ಸ್ನ ಕರೆದಿದ್ದೆ ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ. ಸೊ ಇವಾಗ ಸಾಯಂಕಾಲ 6 o'clock ಇನ್ಮೇಲೆ ಎಲ್ಲ ಬರ್ತಾರೆ. ಸೊ ಇವತ್ತೊಂದು ಸ್ವಲ್ಪ ಜನನ, ನಾಳೆ ಒಂದು ಸ್ವಲ್ಪ ಜನನ ಕರೆಯೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ಗೌರಿ, ನಾಳೆ ಗಣೇಶ ಹಬ್ಬ. ಸೊ ಸ್ವಲ್ಪ ಸ್ವಲ್ಪ ಜನನ ಕರೆಯೋಣ ಅಂತ ಅಂದ್ಬಿಟ್ಟು. ಸೊ ನಾನು ಸತ ಎಲ್ಲ ರೆಡಿಯಾಗಿದ್ದೆ.
ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ನನ್ನ ನೇಬರ್ಸು ಮತ್ತು ಓನರ್ ಮನೆಯಿಂದ ಎಲ್ಲನೂ ಕರೆದಿದ್ದೆ. ಸೊ ಎಲ್ಲರೂ ಬಂದಿದ್ದರು.
ಸೊ ನನ್ನ ಎಲ್ಲ ಫ್ರೆಂಡ್ಸೂ ಒಟ್ಟಿಗೆ ಬಂದಿದ್ದರು. ಸೊ ಎಲ್ಲರ ಜೊತೆನೂ ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಅವರಿಗೆ ಸ್ವೀಟ್ಸು, ಮಿಕ್ಸ್ಚರು ಎಲ್ಲ ತಂದಿದ್ದೆ. ಸೊ ಅವರು ಸತ ಹೊರಟರು. ಸೊ ಅವ್ರಿಗೂ ಅರಿಶಿನ, ಕುಂಕುಮ, ತಾಂಬೂಲ ಎಲ್ಲ ಕೊಟ್ವಿ. ಸೊ ಈ ರೀತಿ ನಮ್ಮ ಮನೇಲಿ ಗೌರಿ ಹಬ್ಬದ ಆಚರಣೆನ ನಾವು ಮಾಡಿದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಗಣೇಶ ಹಬ್ಬದ ದಿನ ನಾವು ಹೇಗೆ ಆಚರಣೆ ಮಾಡಿದ್ವಿ ಅಂತ ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.